ಒಂದು ನೀಲಿ ಬಣ್ಣ, ಒಂದು ಬಿಳಿ ಬಣ್ಣ, ಆಮೇಲೆ ಒಂದು ಹಳದಿ ಬಣ್ಣ, ಆಮೇಲೆ ಕೆಂಪು ಬಣ್ಣ, ಗುಲಾಬಿ ಬಣ್ಣ, ಈ ತರ ಕಿತ್ತಳೆ ಬಣ್ಣ, ಪರ್ಪಲ್ ಕಲರ್, ಈ ತರ ಸುಮಾರು ಒಂದು 10 ತರದ ಸಿಹಿಗೆಣಸು ಬೆಳೆದಿದ್ದೇವೆ.
ಹಾ ಸರ್. ಹಾ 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 10 ವೆರೈಟಿ ಇದಾವೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಹಳದಿ ಸಿಹಿಗೆಣಸಿನ ಬಳ್ಳಿ, ಇದು ಗುಲಾಬಿ ಸಿಹಿಗೆಣಸಿನ ಬಳ್ಳಿ, ಇದು ನೀಲಿ ಸಿಹಿಗೆಣಸು, ಇದು ಕೆಂಪು ಸಿಹಿಗೆಣಸು, ಇದು ಮಾವು ಶುಂಠಿಯ ಸಸಿ, ಇದು ಕಪ್ಪು ಶುಂಠಿಯ ಸಸಿ, ಆಮೇಲೆ ತಾಯಿ ಶುಂಠಿಯ ಒಂದು ಸಸಿಗಳು, ಆರ್ ರೂಟ್ ಸಸಿಗಳು, ಇದು ಪ್ರತಿಭಾ ಅರಶಿನ ಸಸಿ.
ಹಾ ಹಾ ಹ್ಮ್ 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 ಓಹೋ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ rangu kasturi ಮುಡ್ಬೋಳ್. ಇವತ್ತು ನಾವು ಕೃಷಿ ತಂತ್ರಜ್ಞಾನ ಸಂಸ್ಥೆ ಬೆಂಗಳೂರಿನಲ್ಲಿ ಇದ್ದೀವಿ. ವಿಶೇಷವಾಗಿ ಬೀಜ ಮೇಳ ನಡೀತಾ ಇದೆ. ಇಲ್ಲಿ ವಿಶೇಷವಾಗಿ ರೈತರೊಬ್ಬರು ಗಡ್ಡೆ ಗೆಣಸುಗಳನ್ನ ತಂದಿದ್ದಾರೆ. ಅದು ಸಾಮಾನ್ಯವಾಗಿ ಗಡ್ಡೆ ಗೆಣಸುಗಳು ತಂಪಿರೋ ಕಡೆ, ನೀರಿರೋ ಕಡೆ ಬೆಳೆಯೋದು ಸಾಮಾನ್ಯ. ಆದ್ರೆ ಇವರು ಒಣ ಬೇಸಾಯದಲ್ಲಿ ಬೆಳೆಸಿದ್ದಾರೆ. ಅದ್ರ ವಿಶೇಷತೆ ಏನಿದೆ, ಏನೇನಿದಾವೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ. ನಾವು ಇವತ್ತಿನ ದಿವಸ ಈ ಬೆಂಗಳೂರಲ್ಲಿ ಈ ದೇಸಿ ಬೀಜೋತ್ಸವ ಒಂದು ಮೇಳದಲ್ಲಿದ್ದೇವೆ.
ಹಾ ಸರ್.
ಒಂದು ಸಹಜ ಸಮೃದ್ಧ ಸಂಸ್ಥೆ ಸಹಯೋಗದೊಂದಿಗೆ ನಾವಿಲ್ಲಿ ರೈತರು ನಾವು ಇಲ್ಲೊಂದು ಸ್ಟಾಲ್ ಹಾಕೊಂಡಿದ್ದೇವೆ. ಈ ಸ್ಟಾಲ್ನಲ್ಲಿ ನಾವು ಸುಮಾರು ಎಲ್ಲ ಗೆಡ್ಡೆ ಗೆಣಸುಗಳು, ಆಮೇಲೆ ತರಕಾರಿ ಬೀಜಗಳು, ನಮ್ಮದೇ ದೇಶಿ ಬೀಜ ಬ್ಯಾಂಕ್ ಇದೆ, ಅದರಿಂದ ಎಲ್ಲ ನಮ್ಮ ಜಮೀನಲ್ಲಿ.
ಸರ್, ವಿಶೇಷವಾಗಿ ಗಡ್ಡೆ ಗೆಣಸು ಅಂದ್ರೆ ಈ ಭಾಗದಲ್ಲಿ ಅಂದ್ರೆ ಬೆಂಗಳೂರು, ಮೈಸೂರು, ಮಂಗಳೂರು ಈ ಭಾಗದಲ್ಲಿ ಜಾಸ್ತಿ ಬೆಳಿತಾರೆ. ಸ್ವಲ್ಪ ತೇವಾಂಶನೂ ಜಾಸ್ತಿ ಇರ್ತದೆ, ಮಳೆನೂ ಆಗಾಗ ಆಗ್ತಿರ್ತದೆ. ನೀವು ಒಣ ಬೇಸಾಯದಲ್ಲಿ ಬೆಳೆದಿನ ಅಂತ ಹೇಳ್ತಾರ, ಯಾವ ತರ ಬೆಳೆದ್ರ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಏನಿಲ್ಲ ಸರ್, ಮನಸ್ಸಿದ್ರೆ ಎಲ್ಲ ಮಾರ್ಗ ಅಂತಾರೆ. ನಾವು ಕೃಷಿ ಮಾಡ್ಬೇಕಾದ್ರೆ ಬರೀ ನಾವು ಹಣಕ್ಕೋಸ್ಕರ ನಾವು ಕೃಷಿ ಮಾಡಬಾರ್ದು. ಅದನ್ನ ನಾವು ನಮ್ಗೆ ಅದನ್ನ ಪ್ರೀತಿಸಿ ಪರಿಸರ, ಪ್ರಾಣಿ ಪಕ್ಷಿ, ಕೀಟ ಸಂಕುಲನ, ಭೂಮಿ ಸಂರಕ್ಷಣೆ, ಮಣ್ಣು ಸಂರಕ್ಷಣೆ, ಒಳ್ಳೆ ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ವಾತಾವರಣ ನಾವು ಸೃಷ್ಟಿ ಮಾಡ್ಬೇಕಂತ ಹೇಳಿ ನಾವು ಈ ತರ ಕೃಷಿ ಮಾಡ್ತಾ ಇದ್ದೇವೆ.
ಹವ್ಯಾಸನೂ ಇರ್ಬೇಕು.
ನಮ್ದು ಉದ್ದೇಶ ನಮ್ಮ ಮನೆಗಾಗುವಷ್ಟು ಏನು ನಾವು ಆರೋಗ್ಯವಾಗಿರ್ಬೇಕಂದ್ರೆ ಇವತ್ತಿನ ಒಂದು ದೊಡ್ಡ ಸಂಪತ್ತು ಅಂದ್ರೆ ಆರೋಗ್ಯ ಸಂಪತ್ತು.
ಹೌದು,
ಯಾವುದೇ ನಾವು ಹಣ ಕೊಟ್ಟರು ಆರೋಗ್ಯ ಸಿಗಲ್ಲ.
ಸಿಗಲ್ಲ ಸರ್.
ಅದಕ್ಕೋಸ್ಕರ ನಮ್ಮ ಮನೆಗೋಸ್ಕರ ಏನು ತರಕಾರಿಗಳಿರ್ಬೋದು, ಹಣ್ಣು ಹಂಪಲಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಅದ್ರ ಜೊತೆ ಗೆಡ್ಡೆ ಗೆಣಸುಗಳಿರ್ಬೋದು, ಇದನ್ನೆಲ್ಲ ಬೆಳೆದು ನಮ್ಮ ಕುಟುಂಬಕ್ಕಾಗಿ ನಾವು ಬಳಸ್ತಾ ಇದ್ದೇವೆ. ಹೆಚ್ಚಾದ್ರೆ ನಾವು ಮಾರಾಟ ಮಾಡ್ತೇವೆ.
ಓಹೋ ಹೋ.
ಆಮೇಲೆ ಎಲ್ಲ ರೈತರು ಬೆಳಿಬೇಕು ಅನ್ನೋ ಆಸಕ್ತಿ ನಮ್ಗೆ. ಹಿಂಗಾಗಿ ನಾವು ಯಾವುದೇ ಬೋರ್ವೆಲ್ ಇಲ್ಲ ಸರ್ ನಮ್ದು, ಒಣ ಭೂಮಿಯಲ್ಲೇ ಬೆಳೆದಿದ್ದೇವೆ ನಾವು. ಅಂದ್ರೆ ಅದು ಗುಡ್ಡಗಾಡು ಪ್ರದೇಶ ನಮ್ದು.
ಓಹೋ ಹೋ.
ಕಲ್ಲು ಜಮೀನಲ್ಲಿ ನಾವು ಗೆಡ್ಡೆ ಗೆಣಸುಗಳನ್ನ ಬೆಳಿಬಹುದಾ ಅನ್ನೋದನ್ನ ನಾವು ಪ್ರಯೋಗ ಮಾಡಿ ಸಕ್ಸಸ್ ಮಾಡಿದ್ದೇವೆ. ಆಮೇಲೆ ಎಲ್ಲ ನೀರಾವರಿ ಇರುವಂತ ರೈತರು ಸುಲಭವಾಗಿ ಬೆಳಿಬಹುದು.
ಅನುಕೂಲ ಇರೋರು ಆರಾಮಾಗಿ ಬೆಳಿಬೋದು.
ಯಾವುದೇ ರೋಗ ಕೀಟ, ಯಾವುದೇ ಔಷಧಿ ಗೊಬ್ಬರ ಏನು ಬೇಕಾಗಲ್ಲ ಸರ್.
ಏನು ಬೇಕಾಗಲ್ಲ.
ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಇಲ್ಲಿದೆ ನೋಡಿ, ಈ ತರ ನಾವು ಹಾಕಿದ್ದೇವೆ.
ಹಾ ಸರ್.
ಒಂದ್ಸಲ ನೀವು ಹಾಕೊಂಡ್ಬಿಟ್ರೆ ಭೂಮಿ ಮಲ್ಚಿಂಗ್ ಆಗ್ಬಿಡುತ್ತೆ.
ಹೌದು,
ಯಾವುದೇ ನೀವು ಉಳುಮೆ ಮಾಡೋ ಅವಕಾಶ ಅವಶ್ಯಕತೆ ಇಲ್ಲ. ಆಮೇಲೆ ಗೊಬ್ಬರ ಕೊಡೋದು, ತೇವಾಂಶ ಕಾಪಾಡುತ್ತೆ, ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಮತ್ತೆ ತೇವಾಂಶ ಕಾಪಾಡ್ಕೊಂಡು ಹೋಗ್ಬೋದು.
ಆಮೇಲೆ
ಸರ್, ನೀವು ಯಾವ ತರ ಇದನ್ನೇ ಒಂದು ಪ್ಲಾಟ್ ಮಾಡಿ ಹಾಕಿರೋ ಅಥವಾ ನೀವು ಮಾಮೂಲಿ ಬೆಳೆಗಳ ಮಧ್ಯೆ ಹಾಕಿರೋ ಸರ್?
ಸರ್, ನಾವು 1 ಎಕರೆ 10 ಗುಂಟೆ ಜಾಗ ಇದೆ ನಮ್ದು.
ಹಾಂ ಸರ್.
ಅರಣ್ಯ ಮರ ಇದೆ ಸುತ್ತಲೂ ಒಂದ್ 480, ಮತ್ತು ಹಣ್ಣಿನ ಮರ ಇದೆ 150.
ಹ್ಮ್
ಮಾವು, ಗೋಡಂಬಿ, ಪ್ಯಾರ್ಲ, ಸೀತಾಫಲ, ರಾಮಫಲ, ಹಲಸು, ಕರಿಬೇವು, ನಿಂಬೆ, ಚೊಗಚೆ, ಈ ತರ ಸುಮಾರು ಒಂದು 300 ತರದ ಹಣ್ಣಿನ ಗಿಡಗಳಿದೆ.
ಹ್ಮ್ ಹ್ಮ್
ಅದರ ಮಧ್ಯೆ ಮತ್ತೆ ನಾವು ಏನ್ ಮಾಡ್ಕೊಂಡಿದ್ವಿ, ಪ್ಲಾಟ್ ಇದೆ.
ಹ್ಮ್
ಒಂದು 5 ಗುಂಟೆ ನಾವು ಪ್ಲಾಟ್ ಅಲ್ಲಿ ಸಿಹಿಗೆಣಸು ಬೆಳೆದಿವಿ. ಸಿಹಿಗೆಣಸು ಅಂದ್ರೆ ಒಂದು 10 ಬಣ್ಣದ ಸಿಹಿಗೆಣಸು ಇದೆ ನಮ್ಮ ತೋಟದಲ್ಲಿ.
ಓಹೋ ಹೋ ಹೋ. ಗೆಣಸು ಯಾವ್ಯಾವ ಇದಾವ ಸರ್?
ಒಂದು ನೀಲಿ ಬಣ್ಣ, ಒಂದು ಬಿಳಿ ಬಣ್ಣ, ಆಮೇಲೆ ಒಂದು ಹಳದಿ ಬಣ್ಣ, ಆಮೇಲೆ ಕೆಂಪು ಬಣ್ಣ, ಗುಲಾಬಿ ಬಣ್ಣ, ಈ ತರ ಕಿತ್ತಳೆ ಬಣ್ಣ, ಪರ್ಪಲ್ ಕಲರ್, ಈ ತರ ಸುಮಾರು ಒಂದು 10 ತರದ ಸಿಹಿಗೆಣಸು ಬೆಳೆದಿದ್ದೇವೆ.
ಹಾಂ ಸರ್. ಹಾಂ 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 10 ವೆರೈಟಿ ಇದಾವೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ 4 ತರದ ಆಲೂಗಡ್ಡೆ, ಕಿಡ್ನಿ ಆಲೂಗಡ್ಡೆ ಅಂತ, ಆಮೇಲೆ ಚೈನೀಸ್ ಆಲೂಗಡ್ಡೆ, ಚಿರ್ಕೆ ಆಲೂಗಡ್ಡೆ, ಬಳ್ಳಿ ಆಲೂಗಡ್ಡೆ.
ಹಾಂ ಸರ್. ಬಳ್ಳಿ ಆಲೂಗಡ್ಡೆ.
ಆಮೇಲೆ ಶುಂಠಿಯಲ್ಲಿ ಸಾಕಷ್ಟು ಶುಂಠಿ ಇದೆ.
ಹ್ಮ್ ಹ್ಮ್
ತಾಯಿ ಶುಂಠಿ, ಮಾವು ಶುಂಠಿ ಅಂತ, ಆಮೇಲೆ ಕಪ್ಪು ಶುಂಠಿ ಅಂತ, ಆಮೇಲೆ ಇಲ್ಲಿ ಸಾಕಷ್ಟಿದೆ.
ಹಾಂ
ಅರಿಶಿಣದಲ್ಲಿ ಒಂದು 2-3 ವೆರೈಟಿ ಬೆಳೆದಿದ್ದೀವಿ.
ಹಾಂ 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 ಹಾಂ.
ಪ್ರತಿಭಾ ಅರಶಿನ, ಜವಾರಿ ಅರಶಿನ, ಕಪ್ಪು ಅರಶಿನ, ಈ ತರ.
ಇದು ಏನ್ ಸರ್ ಇದು?
ಆಮೇಲೆ ಇದು ಆರ್ ಆರ್ ರೂಟ್ ಅಂತ, ಇದು ಸಣ್ಣ ಮಕ್ಕಳಿಗೆ ಏನು ಹಾರ್ಲಿಕ್ಸ್ ಬೂಸ್ಟ್ ಕುಡಿಸ್ತೇವೆ ಸರ್ ನಾವು, ಅದೇ ರೀತಿ ಇದನ್ನ ಪೌಡರ್ ಮಾಡಿ ನಾವು ಬಳಸ್ಬೋದು.
ಅರಾರೂಟ್. ಹಾಂ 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 ಹಾಂ
ಆಮೇಲೆ ಇವೆಲ್ಲ ಬಳ್ಳಿ ಒಳಗೆ ಬರುವಂತ ಗೆಣಸುಗಳು, ಉತ್ತರಿ ಗೆಣಸು, ಉತ್ತರಿ ರಾಣಿ ಎಲ್ಲ ಅವರು ಆಹಾರವಾಗಿ ತಿಂತಾ ಇದ್ರು ಹಿಂದಿನ ಕಾಲದಲ್ಲಿ.
ಹಾಂ. ಓಹೋ ಹೋ ಹೋ. ಉತ್ತರಿ ಗೆಣಸು ಇದು.
ಅದಕ್ಕೆ ಉತ್ತರಿ ಗೆಣಸು ಅಂತ ಬಂದಿದೆ.
ಹಾಂ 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 ಹಾಂ
ಆಮೇಲೆ ಇವೆಲ್ಲ ಮುಂಡಿ ಕೆಸು ಅಂತ, ಕೆಸುಗಡ್ಡೆ, ಇದು ತಾಯಿ ಶುಂಠಿ ಅಂತ, ಕಹಿ ಇರುತ್ತೆ, ಸ್ವಲ್ಪ ಗಂಟ್ಲು ಸಂಬಂಧಿ ಕಾಯಿಲೆಗಳಿಗೆಲ್ಲ ವಾಸಿ ಮಾಡುತ್ತೆ.
ಹಾಂ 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 ಹಾಂ. ಓಹೋ ಹೋ.
ಆಮೇಲೆ ಇದು ವೈಟ್ ಯಾಮ್ ಅಂತ, ಪರ್ಪಲ್ ಯಾಮು, ಇದು ಸುವರ್ಣಗಡ್ಡೆ, ಸಾಕಷ್ಟು ಇದು ಕೆಸುಗಡ್ಡೆ.
ಹಾಂ ಹಾಂ. ಕೆಸು.
ಈ ಕಡೆ ಎಲ್ಲ ನೀವು ನೋಡ್ಬೋದು ಎಲ್ಲಾ ತರದ ಸಿಹಿಗೆಣಸಿನ ಬಳ್ಳಿಗಳು.
ಈ ಕಡೆ ಎಲ್ಲ ಏನಿದಾವೆ ಸರ್ ಬಳ್ಳಿಗಳು? ಇದು ಯಾವ ಸರ್ ಇದು?
ಇದು ಹಳದಿ ಸಿಹಿಗೆಣಸಿನ ಬಳ್ಳಿ, ಇದು ಗುಲಾಬಿ ಸಿಹಿಗೆಣಸಿನ ಬಳ್ಳಿ, ಇದು ನೀಲಿ ಸಿಹಿಗೆಣಸು, ಇದು ಕೆಂಪು ಸಿಹಿಗೆಣಸು, ಇದು ಮಾವು ಶುಂಠಿಯ ಸಸಿ, ಇದು ಕಪ್ಪು ಶುಂಠಿಯ ಸಸಿ, ಆಮೇಲೆ ತಾಯಿ ಶುಂಠಿಯ ಒಂದು ಸಸಿಗಳು, ಆರ್ ಆರ್ ರೂಟ್ ಸಸಿಗಳು, ಇದು ಪ್ರತಿಭಾ ಅರಶಿನದ ಸಸಿಗಳು ಸುಮಾರು.
ಹಾಂ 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 ಹಾಂ. ಓಹೋ. ಹಾಂ ಹಾಂ. ನೀವು ಇಲ್ಲಿ ಗಡ್ಡೆಗಳು ತಂದಿರೋದು ಅಲ್ಲದೆ ಜೊತೆಗೆ ಅದ್ರ ಸಸಿಗಳನ್ನು ಕೂಡ ಇಟ್ಟಿದ್ದೀರಿ.
ಹಾ ಸರ್, ಅಂದ್ರೆ ಈಗ ನಮ್ದೇ ಒಂದು ನರ್ಸರಿನ ಮಾಡ್ಕೊಂಡಿದ್ದೀವಿ ಸರ್.
ಹಾಂ, ಯಾಕಂದ್ರೆ ಈ ಬರೀ ಹಾಂ ಹಾಂ ಹಾಂ.
ಇದನ್ನ ಒಂದು 5 ಗುಂಟೆ ಜಾಗದಲ್ಲಿ ಎಲ್ಲಾ ತರಹದ ಆಯುರ್ವೇದಿಕ್ ಔಷಧಿ ಸಸ್ಯಗಳಿರ್ಬೋದು, ಒಂದು 60 ಜಾತಿ ಔಷಧಿ ಸಸ್ಯಗಳು ಸಿಗ್ತಾವ.
ಹ್ಮ್
ಅದ್ರ ಜೊತೆಗೆ ಈ ಗೆಡ್ಡೆ ಗೆಣಸು ಸಸಿಗಳು ಎಲ್ಲಾ ತರದ ಒಂದು 50 ಜಾತಿಯ ಗೆಡ್ಡೆ ಗೆಣಸುಗಳ ಸಸಿಗಳು ಸಿಗ್ತಾವ.
ಹ್ಮ್. ಹಾಂ ಸರ್.
ಅದರ ಬೀಜಗಳು ನಮ್ಮ ಹತ್ರ ಸಿಗ್ತಾವ.
ಹ್ಮ್. ಈಗ ಬರೀ ಗಡ್ಡೆಗಳು ಇಟ್ರೆ ಅಷ್ಟೇ ಗೊತ್ತಾಗಲ್ಲ ಅಂತೇಳಿ ಅದ್ರ ಜೊತೆಗೆ ಅದ್ರ ಸಸಿಗಳನ್ನ ತಂದಿದ್ದೀರಿ.
ಹೌದು ಸರ್, ಹೌದು.
ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಮತ್ತೆಲ್ಲ ನಾವು ಮನೆಗೆ ಬೇಕು ಅಂತ ತರಕಾರಿ ಬೆಳಿತೀವಿ.
ಹಾಂ ಹಾಂ ಏನೇನಿದಾವ ಸರ್ ವಿಶೇಷವಾಗಿ?
ಆ ತರಕಾರಿ ಎಲ್ಲಾ ತರಕಾರಿನೂ ಇದೆ ಸರ್. ಒಂದು 10-15 ವೆರೈಟಿ ಸೊಪ್ಪಿನ ತರಕಾರಿಗಳು, ಕೊತ್ತಂಬರಿ, ಪಾಲಕು, ಮೂಲಂಗಿ ಎಲ್ಲ ಜವಾರಿನೇ, ನಾಟಿ ಬೀಜಗಳು.
ಎಲ್ಲ ಜವಾರಿ ಸರ್. ಹಾ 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 ಹಾ
ಆಮೇಲೆ ಇವೆಲ್ಲ ತರಕಾರಿ, ಬಳ್ಳಿ ತರಕಾರಿಗಳು, ಆ ಹಿತ್ಲ ಬದನೆ, ಹಿತ್ಲ ಮೆಣಸು, ಈ ತರ ಹಾಗಲ ಬಳ್ಳಿ, ಹೀರೆ ಬಳ್ಳಿ.
ಹಾ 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 ಅಂದ್ರೆ ಒಂದು ಮನೆ ಹಿತ್ತಲಲ್ಲಿ ಏನೇನ್ ಬೇಕೋ ಎಲ್ಲಾನು.
ಒಂದು ಕುಟುಂಬಕ್ಕೆ ಏನ್ ಬೇಕಾ ನಮ್ಗೆ ಅದನ್ನೆಲ್ಲ ನಾವು ಬೆಳ್ಕೊಂಡಿದ್ದೇವೆ.
ಹಾ ಹಾ ಹಾ
ಅದನ್ನ ನಾವು ಮನೆಗೋಸ್ಕರ ಬೆಳ್ಕೊಳ್ತೀವಿ, ಮಾರಾಟಕ್ಕಲ್ಲ.
ಹ್ಮ್
ಅದರಿಂದ ನಾವು ಉಳಿದಿರುವಂತ ಕಾಯಿಗಳು, ಬಲ್ತಿರುವಂತ ಕಾಯಿಗಳನ್ನ ಬೀಜಕ್ಕೆ ಬಿಡ್ತೇವೆ.
ಬೀಜ ತಯಾರು.
ಆ ಬೀಜಗಳನ್ನ ಸಂಗ್ರಹ ಮಾಡಿ ನಮ್ಮದೇ ಆದಂತ ಒಂದು ದೇಸಿ ಬೀಜ ಬ್ಯಾಂಕ್ ಇದೆ. ಆ ಬೀಜ ಬ್ಯಾಂಕ್ದಲ್ಲಿ ಎಲ್ಲ ಸಂಗ್ರಹ ಮಾಡಿ ಇಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಇದುವರೆಗೆ ಎಲ್ಲ ಒಂದು 145 ತಳಿಯ ಬೀಜ ಸಂರಕ್ಷಣೆ ಮಾಡಿದ್ದೇವೆ ನಾವು.
ಓಹೋ ಹೋ ಹೋ ಹೋ
ಅವನ್ನ ನಾವು ಏನ್ ಮಾಡ್ತೀವಿ, ಮಾರಾಟನೂ ಮಾಡ್ತೀವಿ.
ಹಾ ಸರ್.
ಅದರ ಜೊತೆಗೆ ಮತ್ತೆ ಸಿರಿಧಾನ್ಯ ಬೆಳಿತೀವಿ, ದನ ಕರುಗಳನ್ನು ಸಾಕೊಂಡಿದ್ದೀವಿ, ಎರೆಹುಳ ಗೊಬ್ಬರ ತಯಾರು ಮಾಡ್ತೀವಿ, ಎರೆಹುಳ ಗೊಬ್ಬರ ನಮ್ಮ ಜಮೀನಿಗೆ ಹಾಕೋತೀವಿ.
ಹ್ಮ್
ಎಲ್ಲ ಒಟ್ಟು ಇಂಥ ಬೆಳೆ ಇಲ್ಲ ಅನ್ನಂಗಿಲ್ಲ ಸರ್.
ಒಟ್ನಲ್ಲಿ ಸಾವಯವ ಕೃಷಿಯಲ್ಲಿ ದೇಶಿ ಬೀಜಗಳ ಸಂರಕ್ಷಣೆ ಮಾಡ್ತಾ ಇದ್ರಿ ಮತ್ತು ಗಡ್ಡೆ ಗೆಣಸನ್ನು ಬೆಳೆಸ್ತಾ ಇದ್ರಿ.
ಎಲ್ಲ ಸಮಗ್ರ ತೋಟನೂ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್. ಸರ್, ವಿಶೇಷವಾಗಿ ನಿಮ್ಮ ಹತ್ರ ಸಿಗುವಂತ ಗಡ್ಡೆ ಗೆಣಸುಗಳಾಗ್ಲಿ ಅಥವಾ ದೇಶಿ ಬೀಜಗಳಾಗ್ಲಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರೇನು ಸರ್?
ಅವಶ್ಯವಾಗಿ ಸರ್. ನಮ್ದು ಬೋರ್ಡ್ ಇದೆ ಸರ್, ಬ್ಯಾನರ್ ಇದೆ.
ಹಾ ಸರ್.
ಅದರ ನಂತರ ನಾವು ಈಗ ನಮ್ಮ ಫೋನ್ ನಂಬರ್ 7619340607 sir.
Okay sir, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ.
ನಮ್ದು ಮಾಡ್ಬೋದು ಸರ್. ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಮುಗುಳಿ ಗ್ರಾಮ ಅಂತ. ನಾವು ಪೋಸ್ಟಲ್ಲಿನೂ ಕಳಿಸ್ತೀವಿ ಸರ್. ನೀವು ಫೋನ್ ಮಾಡಿದರೆ ಪೋಸ್ಟಲ್ಲಿ ಕಳಿಸ್ತೀವಿ.
Okay, thank you sir, thank you very much.
ನಮಸ್ತೆ.